Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಬನ್ನಿ ನ್ಯೂ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಿದು ಇಬ್ಬರು ಎಲ್ಲೋ ಆಟೋದಲ್ಲಿ ಹೋಗ್ತಾ ಇದ್ದಾರೆ ಅನ್ಕೊತಿದ್ದೀರಾ? ನಾವಿಬ್ಬರು ಸಂಡೇ ಕಾಂತಾರ ಮೂವಿಗೆ ಹೋಗಿದ್ವಿ. ಸೊ ನಮ್ಮ ಏರಿಯಾಯಿಂದ ಬೊಮ್ಮನಹಳ್ಳಿ ಮೆಟ್ರೋವರೆಗೂ ಹೋಗಿ, ಬೊಮ್ಮನಹಳ್ಳಿಯಿಂದ ನಾವು ರಾಜಾಜಿನಗರ ಮೆಟ್ರೋ ಹೋಗಿದ್ವಿ. ಗಾಡೀಲಿ ಯಾಕೆ ಹೋಗಿಲ್ಲ ಅನ್ಕೊತಿರ್ತೀರಾ? ಗಾಡೀಲಿ ಯಾಕೆ ಹೋಗಿಲ್ಲ ಅಂದರೆ, ಮೂವಿ ಮುಗಿಸ್ಕೊಂಡು ನೈಟು ನಮ್ಮ ಬಾವಾರು ಕಾರ್ ತರ್ತಿದ್ರು. ಸೊ ಅವರು ಅಲ್ಲೇ ನಿಯರು ಮದುವೆಗೆ ಹೋಗಿದ್ರು ಹೌಸಿಂಗ್ ಬೋರ್ಡಲ್ಲಿ. ಸೊ ಅವ್ರ ಜೊತೆ ಜಾಯಿನ್ ಆಗೋಣ ಅಂದ್ಬಿಟ್ಟು ನಾವು ಮೆಟ್ರೋದಲ್ಲಿ ಬಂದ್ವಿ.
ಲೈನ್. ಅದೇ ಅಮ್ಮನ್ ಕರ್ಕೊ ಬರ್ಬೇಕು, ಜನನೇ ಇಲ್ಲ ಅಂತಾರಲ್ಲ. ಹೊಸ ಮೆಟ್ರೋ ಅಲ್ವಾ, ಜನ ಜಾಸ್ತಿ.
ನಮ್ಮ ಪತಿ ದೇವ್ರದ್ದು ಇದು ಎರಡನೇ ಟೈಮು ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಅವ್ರು ಜಾಸ್ತಿ ಮೆಟ್ರೋದಲ್ಲೇ ಬಂದಿಲ್ಲ, ಸೆಕೆಂಡ್ ಟೈಮು ಮೆಟ್ರೋ. ಆಮೇಲೆ ಎಲ್ಲೋ ಲೈನ್ ಮೆಟ್ರೋದಲ್ಲಿ ಫಸ್ಟ್ ಟೈಮು ಹರೀಶ್ ಅವರು ಜರ್ನಿ ಮಾಡ್ತಾ ಇರೋದು. ನಮ್ಮತ್ತೆ ಮೆಟ್ರೋ ಎಲ್ಲ ಖಾಲಿ ಇದೆ ಖಾಲಿ ಇದೆ ಅಂತಿದ್ರು. ಬಟ್ ಇಲ್ಲಿ ನೋಡಿ ಎಷ್ಟು ಜನ ಅಂತೀರಾ. ವೀಕೆಂಡ್ ಆದರೆ ಸ ವಸಿ ಜನ ಇರಲಿಲ್ಲ, ತುಂಬ ಜನ ಇದ್ದರು. ಕಾಲಿಡೋಕ್ಕೂ ಜಾಗ ಇಲ್ಲ, ನಿಂತ್ಕೊಂಡು ಬಂದಿದ್ದೀವಿ ಎಲ್ಲ ಇಲ್ಲಿ. ಮತ್ತು ಆ್ಯಸ್ ಯೂಶುವಲ್ ನಾವು ಟ್ರೈನ್ ಚೇಂಜ್ ಮಾಡಬೇಕಲ್ವಾ, ಟ್ರೈನ್ ಚೇಂಜ್ ಮಾಡಿಕೊಂಡು ಅಲ್ಲೂ ಕೂಡ ಜನ ಅಂದರೆ ಜನ. ರಾಷ್ಟ್ರೀಯ ವಿದ್ಯಾಲಯ ಮೆಟ್ರೋಗೆ ಬಂದು ಅಲ್ಲಿಂದ ಇನ್ನೊಂದು ಟ್ರೈನ್ಗೆ ಹೋಗಬೇಕು. ರಾಷ್ಟ್ರೀಯ ವಿದ್ಯಾಲಯ ಮೆಟ್ರೋ ಸ್ಟೇಷನಲ್ಲಿ ಮೆಟ್ರೋ ಚೇಂಜ್ ಮಾಡಿ ನಾವು ರಾಜಾಜಿನಗರ ಮೆಟ್ರೋ ಹೋದ್ವಿ ಗ್ರೀನ್ ಲೈನ್ಗೆ. ಅಲ್ಲೂ ಕೂಡ ನೋಡಿ ಸಂಡೇ ಅಲ್ವಾ, ಎಷ್ಟು ಜನ ಇದ್ದಾರೆ ಅಂತೀರಾ ಯಪ್ಪ. ಆಮೇಲೆ ನೋಡಿ ಇದು ರಾಜಾಜಿನಗರ ಮೆಟ್ರೋ ಇಳ್ಕೊಂಡ್ವಿ. ಅಲ್ಲಿ ತುಂಬ ಈ ಥರ ಚೆನ್ನಾಗಿದೆ ಪಿಕ್ಚರ್ಸು, ಪ್ರಾಣಿಗಳ್ದು ಎಲ್ಲ ಪೋಸ್ಟರ್ ತುಂಬ ಚೆನ್ನಾಗಿದೆ. ನಿಮ್ಗೆ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ನಮ್ಮ ಅತ್ತೆ ಮಗಳು ಸೀಮಂತಕ್ಕೆ ಹೋದಾಗ ಇದೆಲ್ಲ ತೋರಿಸಿದ್ದೀನಿ ನಿಮಗೆ ಈ ಥರ ಪಿಕ್ಚರ್ಸು. ಸೊ ಅಲ್ಲಿ ಬಂದ್ವಿ, ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ನಾವು ಮಮ್ಮಿ ಮನೆಗೆ ಹೋದ್ವಿ. ಯಾಕಂದರೆ ಮೂರು ಟಿಕೆಟ್ ಬುಕ್ ಮಾಡಿದ್ದು, ಮಮ್ಮಿನೂ ಕರ್ಕೊಂಡು ಹೋಗೋಣ ಅಂತ. ಯಾಕಂದರೆ ನಮ್ಮ ಮಮ್ಮಿ ತುಂಬ ವರ್ಷಗಳೇ ಆಗಿಬಿಟ್ಟಿದೆ ಮೂವಿ ನೋಡಿ. ಸೊ ಮೂವಿಗೆ ಹೋಗೋಣ ಎಲ್ಲರೂ ಅಂತ ಬುಕ್ ಮಾಡಿಕೊಂಡು ಬಂದಿದ್ವು. ನಮ್ಮ ಏರಿಯಾ ಕಡೆ ಎಲ್ಲೂ ಟಿಕೆಟೇ ಸಿಗ್ತಾಯಿಲ್ಲ. ಸೊ ಅದರಿಂದಾಗಿ ಇಲ್ಲಿ ಬುಕ್ ಮಾಡಿದ್ದು ನಾವು ಪ್ರಸನ್ನದಲ್ಲಿ. ಪ್ರಸನ್ನ ಪಕ್ಕನೇ ಜಿ ಟಿ ಮಾಲ್ ಅಲ್ವಾ, ನಾವೊಂದು ಒನ್ ಅವರ್ ಮುಂಚೆನೇ ಬಂದಿದ್ವಿ. ಸೊ ಜಿ ಟಿ ಮಾಲೆಲ್ಲ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ ಎಷ್ಟು ಲೈಟಿಂಗ್ಸ್ ಎಲ್ಲ ಎಷ್ಟು ಸಖತ್ತಾಗಿ ಅರೇಂಜ್ ಮಾಡಿದ್ದಾರೆ ಗೊತ್ತಾ, ದೀಪಾವಳಿ ಆಗಿದ್ದರಿಂದ. ಮತ್ತು ಇಲ್ಲೂ ಕೂಡ ಎಲ್ಲ ಕಡೆ ಆಲ್ಮೋಸ್ಟ್ ಟಿಕೆಟ್ ಕ್ಲೋಸ್ ಆಗ್ಬಿಟ್ಟಿತ್ತು ಬಿಡಿ. ನಾನು ಗೂಗಲಲ್ಲಿ ಸರಿ ಬುಕ್ ಮೈ ಶೋನಲ್ಲಿ ಬುಕ್ ಮಾಡೋಕ್ಕೆ ಹೋದಾಗ ಅಮ್ಮನೂ ಬಂದಿದ್ರಲ್ವ ನಮ್ಮ ಜೊತೆ, ಮತ್ತು ಅಮ್ಮ ಮನೆಯಿಂದ ಅಲ್ಲಿಂದನೂ ಆಟೋ ಬುಕ್ ಮಾಡ್ಕೊಂಡು ಬಂದ್ವಿ. ಜಿ ಟಿ ಮಾಲಲ್ಲಿ ಈ ಥರ ಡೆಕೋರೇಷನ್ ಇದೆ. ನಿಮಗೆ ಗೊತ್ತಾ? ನಿಮ್ಗೆ ಯಾರಾದರೂ ಈ ಸೈಡ್ ಇದ್ದರೆ ಗೊತ್ತಿರುತ್ತೆ, ಪ್ರಸನ್ನ ಪ್ರಮೋದ್ ಅಂತ ಎರಡು ಥಿಯೇಟ್ರ್ ಇತ್ತು. ಇವಾಗ ಪ್ರಮೋದ್ ಥಿಯೇಟ್ರು ಹೊಡೆದಾಕ್ಬಿಟ್ಟು ಜಿ ಟಿ ಮಾಲ್ ಮಾಡಿದ್ದಾರೆ. ಪ್ರಸನ್ನ ಥಿಯೇಟ್ರು ಹಾಗೆ ಇದೆ ನೋಡಿ. ಇದು ಪ್ರಸನ್ನ ಥಿಯೇಟ್ರಲ್ಲಿ ಕಾಂತಾರ ಮೂವಿದು ಪೋಸ್ಟರು. ಮೂವಿ ಎಷ್ಟು ಸಖತ್ತಾಗಿತ್ತು ಅಂತೀರಾ ಮಾತ್ರ. ಇದೆಲ್ಲ ನನಗೆ ಒಂಥರ ಹಳೇದೇ, ನಾನು ನಾ ಓಡಾಡಿರೋ ಪ್ಲೇಸ್ ಇದು. ನಾನು ಕಾಲೇಜ್ಗೆ ಹೋಗುವಾಗೆಲ್ಲ ಎಷ್ಟು ಫಿಲಮ್ಸು ಕಾಲೇಜೆಲ್ಲ ಬಂಕ್ ಮಾಡಿ ಪ್ರಸನ್ನ ಪ್ರಮೋದ್ ಟ್ಯಾಕೀಸಲ್ಲಿ ಮತ್ತು ವೀರೇಶ್ ಟ್ಯಾಕೀಸಲ್ಲೆಲ್ಲ ಎಷ್ಟು ಫಿಲಮ್ ನೋಡ್ತಾಯಿದ್ವೋ. ಗಣೇಶ್ ಫಿಲಮ್ ಅಂತೂ ಒಂದು ಮಿಸ್ ಮಾಡ್ತಾ ಇರಲಿಲ್ಲ ನಾನಂತೂ. ಕಾಲೇಜ್ ಕಾಲೇಜ್ ಡೇಸಲ್ಲಿ ಕಾಲೇಜ್ಗಲ್ಲೇ ಬರ್ತಾಯಿದ್ದಿದ್ದು, ಚೋಳರಪಾಳ್ಯ ನಿಯರೇ ವಿಜಯನಗರದಲ್ಲಿ. ಅಲ್ಲಿಂದ ಒಂದೇ ಸ್ಟೆಪ್ಪು, ಇಲ್ಲ ನಡ್ಕೊಂಡಾದರೂ ಬಂದುಬಿಡ್ತಾಯಿದ್ವಿ ನಾವು ಫ್ರೆಂಡ್ಸೆಲ್ಲ ಒಂದು ಮೂರು ನಾಲ್ಕು ಜನ ಸೇರಿಕೊಂಡು ದುಡ್ಡು ಹಾಕ್ಬಿಟ್ಟು ಒಟ್ಟಿಗೆ. ಆವಾಗೆಲ್ಲ ಟಿಕೆಟ್ ಕಮ್ಮಿ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ. ನಿಜ ಆ ಮೆಮೊರೀಸ್ ಎಲ್ಲ ನಮಗೆ ನೆನ್ಪು ಬರ್ತಾಯಿತ್ತು ಮೊನ್ನೆ ಪ್ರಸನ್ನ ಟ್ಯಾಕೀಸಿಗೆ ಹೋದಾಗ. ನಿಜವಾಗ್ಲೂ ಅದೊಂಥರ ಗೋಲ್ಡನ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಅಮ್ಮ ನಾನು ಏನಕ್ಕೆ ಫಿಲಮ್ಗೆ ಅಂತಿದ್ರು, ಆದರೂ ಇರಲಿ ಬಾ ಮಮ್ಮಿ, ನೀನು ತುಂಬ ವರ್ಷ ಆಯಿತು ಹೋಗಿ ಅಂದ್ಬಿಟ್ಟು ಬಂದ್ವಿ. ನೋಡಿ ಮೂವಿ ಸ್ಟಾರ್ಟ್ ಆಯಿತು.
ಅಧರ್ಮದ ಕಡೆ ಸಾಗುವವರ ರಕ್ತ ಕುಡಿಲಿಕ್ಕೆ.
ನಿಜವಾಗ್ಲೂ ಒಂದು ಅಮೇಝಿಂಗ್ ಮೂವಿ ಅನ್ಬೋದು, ತುಂಬ ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ನೋಡಿಲ್ಲ ಹೋಗಿ ಮೂವಿ ನೋಡಿ ಬನ್ನಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಅಮ್ಮಂಗೂ ತುಂಬ ಇಷ್ಟ ಆಯಿತು. ನಾನು ನಾನು ಹರಿ ಅಂತೂ ತುಂಬ ತುಂಬ ಎಕ್ಸೈಟಿಂಗ್, ತುಂಬ ಚೆನ್ನಾಗಿತ್ತು ಮೂವಿ. ಸೊ ಇದಾಗಿ ನೆಕ್ಸ್ಟ್ ಡೇ ಜುಡಿಯೋಗೆ ಬಂದೆ ನಾನು, ಯಾಕಂದರೆ ಕಾಜಲ್ ಖಾಲಿ ಆಗ್ಬಿಟ್ಟಿತ್ತು. ನಾನು ಜುಡಿಯೋದಲ್ಲೇ ಜಾಸ್ತಿ ತೊಗೊಳ್ಳೋದು, ನಮ್ಮ ಮನೆ ಹತ್ರನೇ ಇದೆ ಇದು, ಹೊಸ್ದಾಗಿ ಜುಡಿಯೋ ಓಪನ್ ಆಗಿರೋದು. ಆಫೀಸ್ ಮುಗಿಸ್ಕೊಂಡು ಬರುವಾಗ ಸಂಜೆ ಆರು ಗಂಟೆ ಮೇಲೆ ಬಂದಿದ್ದೆ ಜುಡಿಯೋಗೆ ಬಂದು ಕಾಜಲ್ ಒಂದೇ ಕಾ ತೊಗೊಳ್ಳೋಣ ಅಂತ ಬಂದಿದ್ದು. ಆ್ಯಕ್ಚುಲಿ ಜಾಸ್ತಿ ಏನೂ ತೊಗೊಳ್ಲಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ತೊಗೊಂಡಿದ್ವಲ್ಲ ದಸರಾ ಟೈಮಲ್ಲಿ ಎಲ್ಲ. ದಸರಾ ಟೈಮಲ್ಲಿ ನನ್ನ ಬರ್ಡೇಗೆ ಎಲ್ಲ ಶಾಪಿಂಗ್ ಎಲ್ಲ ಆಗಿತ್ತಲ್ವ, ಏನೂ ತೊಗೊಳ್ಲಿಲ್ಲ ನಾನು. ಕ್ಲಾತ್ಸ್ ಎಲ್ಲ ನೋಡಿ ಚೆನ್ನಾಗಿದೆ, ಚೆನ್ನಾಗಿತ್ತು ಬಟ್ಟೆಗಳು ಎಲ್ಲ. ಮತ್ತು ನಾನು ಆ್ಯಕ್ಸಸರೀಸ್ ಕಡೆನೇ ಹೋದೆ, ನನಗೆ ಬೇಕಾಗಿದ್ದಿದ್ದು ಅದಲ್ವ, ಸುಮ್ಮನೆ ಬೇರೆ ಎಲ್ಲ ಏಕೆ ನೋಡೋದು. ನೋಡಿ ನೈಲ್ ಪಾಲಿಶ್ ಎಲ್ಲ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಇಲ್ಲಿ. ಲಿಪ್ಸ್ಟಿಕ್ಸು ಅಷ್ಟೇ, ವೆರೈಟಿ ವೆರೈಟಿ ಲಿಪ್ಸ್ಟಿಕ್ಸ್ ಇದೆ, ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿದ್ದಾವೆ lipsticks. Glossy lipstick, matte lipstick ಎಲ್ಲ ತುಂಬ ಚೆನ್ನಾಗಿತ್ತು.
ನಾನು ನೈಲ್ ಪಾಲಿಶ್ ಒಂದು ಮಾತ್ರ ತೊಗೊಂಡೆ. ನೈಲ್ ಪಾಲಿಶು ಕಾಜಲ್ ಅಷ್ಟೇ ತೊಗೊಂಡಿದ್ದು. ನೈಲ್ ಪಾಲಿಶ್ ತೊಗೊಂಡೆ, ತುಂಬ ಚೆನ್ನಾಗಿದೆ ನೈಲ್ ಪಾಲಿಶ್ ಕಲೆಕ್ಷನ್ ಮಾತ್ರ. ಕಲರ್ಸ್ ತುಂಬ ಚೆನ್ನಾಗಿತ್ತು ನೋಡಿ, ವೆರೈಟಿ ವೆರೈಟಿ ಕಲರಲ್ಲಿದೆ. ನನಗದೇನೋ ನೈಲ್ ಪಾಲಿಶ್ ಅಂದರೆ ತುಂಬ ಇಷ್ಟ ಹೇಳ್ಬೇಕಂದ್ರೆ. ಬ್ಲ್ಯಾಕ್ ತೊಗೊಂಡೆ. ನಿಮಗೆ ನಾನು ಹೇಳ್ತೀನಿ ಬ್ಲ್ಯಾಕ್ ಕಲರ್ ಏನಕ್ಕೆ ಅಂತ. ನಂದು wedding day sari black colour ಇದೆ. ಆ ವ್ಲಾಗಲ್ಲಿ ನಾನು ನಿಮಗೆ ಸ್ಯಾರಿ ತೋರಿಸ್ತೀನಿ ಯಾವುದು ಏನು ಅಂದ್ಬಿಟ್ಟು, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಬ್ಲ್ಯಾಕ್ ಕಲರ್ ತೊಗೊಂಡೆ. ಹಾಗೆ ಕಾಜಲೆಲ್ಲ ನೋಡ್ತಾ ಇದ್ದೆ, ಯಾವ್ದ್ಯಾವ್ದು ಹೇಗಿದೆ, ಯಾವ್ದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಕಲರ್ಸ್ ಕಲರ್ಸ್ ಇತ್ತು, ಬ್ಲೂ, ಪರ್ಪಲ್, ಬ್ರೌನ್ ಆ ಥರ ಎಲ್ಲ ಇತ್ತು. ಎಲ್ಲ ನೋಡಿದೆ, ಬೇರೆ ಕಲರ್ಸ್ ಎಲ್ಲ ಬೇಡ, ಬ್ಲ್ಯಾಕ್ ಒಂದೇ ಸಾಕು ಅಂದ್ಬಿಟ್ಟು ಎಲ್ಲ ನೋಡಿ ಎಲ್ಲ ಆದಮೇಲೆ ಬ್ಲ್ಯಾಕ್ ಕಲರ್ ತೊಗೊಂಡೆ. ಈ ಥರ ಕಾಜಲ್ಲೇ ನಾನು ಜಾಸ್ತಿ ಯೂಸ್ ಮಾಡ್ತಾಯಿದ್ದು. ಬಟ್ ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿರೋದು ಸಿಕ್ತು. ಟೂ ಇನ್ ಒನ್ನು ಕಾಜಲು ಮತ್ತು ಮಸ್ಕರ ಎರಡೂ ಇರೋ ಥರ ಸಿಕ್ತು ನನಗೆ. ಈ ಥರ ಕಾಜಲು ಮತ್ತು ಮಸ್ಕರ ಎರಡೂ ಇರೋ ಥರ ಸಿಕ್ತು. ಮತ್ತು ಬ್ಲ್ಯಾಕ್ ಕಲರ್ ನೈಲ್ ಪಾಲಿಶು ಮಸ್ತಾಗಿದೆ ಮಾತ್ರ ನೈಲ್ ಪಾಲಿಶ್ ಕಲರು. ಸೊ ಇದು ತೊಗೊಂಡಾಯಿತು, ಬಿಲ್ಲಿಂಗಾಗಿ ಮನೆಗೆ ಬಂದೆ. ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಯಾರೆಲ್ಲ ಕಾಂತಾರ ಮೂವಿ ನೋಡಿಲ್ಲ ನೋಡಿ, ಸಪೋರ್ಟ್ ಮಾಡಿ ಕನ್ನಡ ಮೂವೀಸ್ಗೆ. ಮತ್ತು ವ್ಲಾಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಯಾರ್ಯಾರೆಲ್ಲ ಮೂವಿ ನೋಡಿದ್ದೀರಾ ಅಂತ ಕಮೆಂಟಲ್ಲಿ ಹೇಳಿ. ದಯವಿಟ್ಟು ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಚಾನಲ್ಗೆ. Thank you all. Next ವ್ಲಾಗಲ್ಲಿ ಸಿಗೋಣ.